ವಿಪಕ್ಷಗಳು ಒಂದು ಕಡೆ ಮುಡಾ ಅಸ್ತ್ರವನ್ನು ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ, ಆದಾಯ ಮೀರಿದ ಆಸ್ತಿ ಅಸ್ತ್ರವನ್ನು ಡಿ ಕೆ ಶಿವಕುಮಾರ್ ಅವರ ಮೇಲೆ, ಪ್ರಿಯಾಂಕ್ ಖರ್ಗೆ ಮೇಲೆ, ಅವರ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂಥ ಟ್ರಸ್ಟ್ಗೆ ಭೂಮಿ ಕೊಟ್ಟಿರುವುದರ ಬಗ್ಗೆ, ಎಂ ಬಿ ಪಾಟೀಲ್ ಅವರ ಮೇಲೆ ಅವರ ಮೇಲೆ ಒಂದು ದೂರಿನ ಒಂದು ಅಸ್ತ್ರವನ್ನು, ಅದು ಕೂಡ ಜಾಗ ಪಡ್ಕೊಂಡ್ಬಿಟ್ಟಿದ್ದಾರೆ ಎನ್ನುವ ಒಂದು ಅಸ್ತ್ರವನ್ನು ಪ್ರಯೋಗಿಸಿದ ಮೇಲೆ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಎಚ್ಚೆತ್ತುಕೊಂಡಂತೆ ಕಾಣಿಸ್ತಾ ಇದೆ. ಈಗ ಈಗ ಇವರಿಗೆ ಜ್ಞಾನೋದಯ ಆಗ್ತಾ ಇದೆ. ಇದೇ ಸರ್ಕಾರವೇ ಹಗರಣ ಮಾಡಿದ್ದಾರೆ, ಹಗರಣ ಮಾಡಿದ್ದಾರೆ, ಫಾರ್ಟಿ ಪರ್ಸೆಂಟ್ ಸ್ಕ್ಯಾಮ್ ಮಾಡಿದ್ರು ಬಿ ಜೆ ಪಿಯವರು, ಕೋವಿಡಲ್ಲಿ ಇವರು ದುಡ್ಡು ತಿಂದಿದ್ದಾರೆ, ಕಿಯೋನಿಕ್ಸಲ್ಲಿ ಒಂದಷ್ಟು ದುಡ್ಡುಗಳನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ ಮಾತಾಡ್ತಾ ಇದ್ರಲ್ಲ. ಒಂದೂವರೆ ವರ್ಷ ಆದರೂ ಕೂಡ ಏನು ಅದ್ರ ಬಗ್ಗೆ ಸದ್ದಿರಲಿಲ್ಲ. ಅವಾಗವಾಗ ಮಾತಾಡೋರು ನಿಲ್ಲಿಸ್ಬಿಡ್ತಾ ಇದ್ರು. ಈಗೇನಾಗಿದೆ ನೋಡಿ, ಮುಡ ಯಾಕೋ ಇವ್ರನ್ನ ಮುಳುಗಿಸ್ತಾ ಇದೆ ಅಂತ ಅನ್ನಿಸ್ತಾ ಇದ್ದಂತೆಯೇ ಈಗ ಶುರು ಮಾಡಿಕೊಂಡ್ರು ಕಾಂಗ್ರೆಸ್ನವರು, ಎಚ್ಚೆತ್ಕೊಂಡ್ರು, ಈಗ ನಿದ್ರೆಯಿಂದ ಎದ್ರು. ಈಗ ನಾವು ಪ್ರತ್ಯಸ್ತ್ರವನ್ನು ಹೂಡಬೇಕು. ಅವರು ತುಂಬ ಅಸ್ತ್ರ ಬಿಡ್ತಾ ಇದ್ದಾರೆ, ಪ್ರಿಯಾಂಕ್ ಖರ್ಗೆನೂ ಬಿಡ್ತಾ ಇಲ್ಲ, ಡಿ ಕೆ ಶಿವಕುಮಾರ್ ಅವ್ರನ್ನೂ ಬಿಡ್ತಾ ಇಲ್ಲ, ಈ ಕಡೆ ಚೆಕ್ ಮಾಡಿಕೊಂಡ್ರೆ ಸಿದ್ದರಾಮಯ್ಯ ಅವ್ರನ್ನೂ ಬಿಡ್ತಾ ಇಲ್ಲ, ಎಂ ಬಿ ಪಾಟೀಲನ್ನು ಬಿಡ್ತಾ ಇಲ್ಲ. ಒಬ್ಬೊಬ್ಬರ ಮೇಲೆ ಒಂದೊಂದು ಪ್ರಯೋಗ ಮಾಡ್ತಾ ಇದ್ದಾರೆ ಇವರು. ಅದು ಹೇಗಾಗುತ್ತೆ ಅಂದರೆ ನಿಮಗೆ ಇಲ್ಲಿ ಯಾರ ನೆರವಿಗೆ ಯಾರು ನಿಂತ್ಕೊಳ್ಬೇಕು ಅನ್ನೋದೇ ಕ್ಲಾರಿಟಿ ಇಲ್ಲ. ಈಗ ಸಿದ್ದರಾಮಯ್ಯನವ್ರದ್ದೇನೋ ನೋಡೋಣ ಅಂತ ಡಿ ಕೆ ಶಿವಕುಮಾರ್ ಅವರು ಹೋದರೆ ಆದಾಯ ಮೀರಿದ ಆಸ್ತಿ ಪ್ರಕರಣ ಅಂತ ಹೇಳಿ ಹೈಕೋರ್ಟಲ್ಲಿ ಅವ್ರದ್ದು ಮಾಡಿದರು. ಇನ್ನೊಂದು ಕಡೆ ಈಗ ಸಿದ್ದರಾಮಯ್ಯನವ್ರಿಗೇನೋ ನೋಡೋಣ ಅಂತ ಎಂ ಬಿ ಪಾಟೀಲ್ ನಿಂತ್ಕೊಳ್ಳೋಕೆ ಹೋದರೆ ಎಂ ಬಿ ಪಾಟೀಲ್ ಅವ್ರ ಮೇಲೆ ಒಂದು ಕೇಸ್ ಹಾಕಿದ್ರು. ಎಷ್ಟೋ ಬಾರಿ ಪ್ರಿಯಾಂಕ್ ಖರ್ಗೆ ಇವರೆಲ್ಲರಿಗೂ ಆನ್ಸರ್ ಮಾಡ್ತಾಯಿದ್ರು. ಇವರಿಲ್ಲಿ ಸೈಟ್ ತೊಗೊಂಡ್ಬಿಟ್ಟಿದ್ದಾರೆ, ಟ್ರಸ್ಟ್ ಕೊಟ್ಬಿಟ್ಟಿದ್ದಾರೆ, ಐದು ಎಕರೆಗಳು ಮಾಡಿದ್ದಾರೆ, ಅದು ಇದು ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಮೇಲೆ ಬಿಟ್ರಲ್ಲ. ಈಗೇನಾಗ್ತಾ ಇದೆ, ಎಲ್ಲರೂ ಸೇರ್ಕೊಂಡು ಮೀಟಿಂಗ್ ಮಾಡಿಬಿಟ್ಟು ಈಗ ನಾವು ಇವರ ಅವಧಿಯಲ್ಲಿದ್ದಂಥ ಹಗರಣವನ್ನು ಈಗ ನಾವು ಆಚೆ ತರೋಣ, ಈಗ ಎಚ್ಚೆತ್ಕೊಂಡ್ಬಿಟ್ರು ಸರ್ಕಾರ ಇವರು. ಸಚಿವ ಸಂಪುಟ ಸಭೆಯಲ್ಲಿ ಕೋವಿಡ್ ಹಗರಣದ ಮಧ್ಯಂತರ ವರದಿಯನ್ನು ಮಂಡಿಸಬೇಕು ಅಂತ ಹೇಳಿ ಸಜ್ಜಾಗ್ತಾ ಇದ್ದಾರೆ. ಕೋವಿಡ್ ಕುರಿತಂತೆ ಇದುವರೆಗೂ ವಿಚಾರಣೆ ಮಾಡಿ ತನಿಖೆ ಎಲ್ಲ ಮಾಡ್ಕೊಂಡಿರೋದು ಯಾರು ಅಂದರೆ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಅವರು ನೀಡಿರ್ತಕ್ಕಂಥ ಇಂಟರಿಮ್ ರಿಪೋರ್ಟ್ ಇದೆಯಲ್ಲ, ಗುರುವಾರ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆ ಮಾಡಬೇಕು ಅಂತ ತೀರ್ಮಾನ ಆಗಿದೆ. ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಮಧ್ಯಂತರ ವರದಿಯನ್ನು ಮುಂದಿಟ್ಟುಕೊಂಡು ಈಗ ಅಸ್ತ್ರವನ್ನು ಸರ್ಕಾರ ಬಳಸುತ್ತಾ ಝಳಪಿಸುತ್ತಾ ಅಂತ ಮುಂಬರ್ತಕ್ಕಂಥ ಕ್ಯಾಬಿನೆಟ್ ಸಭೆಯಲ್ಲಿ ಈ ವರದಿಯ ಅಂಶಗಳ ಬಗ್ಗೆ ಚರ್ಚೆ ಕೂಡ ಆಗುತ್ತೆ. ಸಂಪುಟದ ಒಪ್ಪಿಗೆ ಪಡೆದು ಹಗರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೋ ಅವರ ಮೇಲೆ ಕ್ರಮಕ್ಕೆ ನಿರ್ಧಾರ ಅಂತ ಇವ್ರು ಹೇಳ್ತಾ ಇದ್ದಾರೆ. ಹಗರಣದಲ್ಲಿ B S Y, Bommai, Sudhakar, Ramulu ಅವರ ಪಾತ್ರ ಏನಾದರೂ ಇದೆಯಾ ಗೊತ್ತಿಲ್ಲ. ಆ ಒಂದು ಮಧ್ಯಂತರ ವರದಿ ಇನ್ನೂ ಕೂಡ ಇದು ಡಿಸ್ಕ್ಲೋಸ್ ಆಗಿಲ್ಲ, ಅದನ್ನು ತೆರೆದಿಟ್ಟಿಲ್ಲ. ಅದನ್ನು ಅದು ಬಂದಮೇಲೆ ಅದ್ರ ಬಗ್ಗೆ ನಾವು ಚೆಕ್ ಮಾಡೋಣ.
ಇಡ್ತೀವಿ. ಅಲ್ಲಿ ಏನು ಶಿಫಾರಸ್ ಮಾಡಿದಾರೋ ಅಂತ ಗೊತ್ತಿಲ್ಲ. ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ತಗೋತಾರೆ. ಕುಂಬಳಕಾಯಿನ ಕಳ್ಳ ಅಂದ್ರೆ ಯಾಕೆ ರಿಪೋರ್ಟ್ ಮಾಡ್ಕೋತಾ ಇದ್ದಾರೆ? ಇನ್ನು ವರದಿ ಏನು ಅಂತ ಗೊತ್ತಿಲ್ಲ.
ಅದೇ ಆಶ್ಚರ್ಯ.
ಅವ್ರಿಗೆ ಗೊತ್ತಾಯ್ತಾ ವರದಿನಲ್ಲಿ ಏನಿದೆ ಅಂತ?
ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಇನ್ನು.
ಅಲ್ಲಪ್ಪ, ನನಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಯ್ತಾ?
ಅದನ್ನೇ ಅದನ್ನೇ
ಹಾ, ಅವ್ರಿಗೆ ಗೊತ್ತಾಗಿದೆಯಾ? ತಪ್ಪು ಮಾಡಿರ್ಬೇಕಾಗಿರೋದ್ರಿಂದಲೇ ಚಡ್ಪಡಿಸ್ತಾ ಇರೋದಲ್ವಾ?
ಹೌದು,
ರಿಪೋರ್ಟ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಸುಳ್ಳು ವರದಿ ತರಿಸ್ಕೊಂಡಿದ್ದಾರೆ ಅಂತ ಹೆಂಗ್ ಗೊತ್ತಾಯ್ತು ಇವನಿಗೆ? ಅದ್ರ ಮೇಲೆ ಕಾಮೆಂಟ್ ಮಾಡ್ಬೇಕಾದ್ರೆ
ಬಹಿರಂಗ ಆಗ್ಬೇಕು.
ಬಹಿರಂಗ ಆಗದೇನೆ ಹೆಂಗ್ ಮಾಡ್ತಾರೆ?
ಹ್ಞೂ
ಹಾ, ಅಂದರೆ ಸುಧಾಕರ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ. ಮಾನಸಿಕವಾಗಿ ಮನಸ್ ಮನಸ್ಥಿತಿ ಏನೋ ಒಂದು ತಪ್ಪು ಮಾಡಿರೋದು ಗೊತ್ತಾಗ್ಬಿಟ್ಟಿದೆಲ್ಲ, ಅದಕ್ಕೆ ಹಂಗೆ ಪಾಪ.